ಮಂಗಳೂರು ಬಂಟ್ವಾಳ ತಾಲೂಕಿನ ನರಿಂಗಾನದಲ್ಲಿ ಜನವರಿ ಹನ್ನೊಂದರಂದು ನಡೆಯುವ ಲವಕುಶ ಜೋಡುಕೆರೆ ಕಂಬ್ಲ ಕಾರ್ಯಕ್ರಮದ ಪ್ರಯುಕ್ತ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ವಾಹನ ಸಂಚಾರದಲ್ಲಿ ಬದಲಾವಣೆಯನ್ನ ಮಾಡಲಾಗಿದೆ. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕೆಂಜಾರು ಜಂಕ್ಷನ್, ಕಾವೂರು ಪದವಿನಂಗಡಿ, ಕೆಪಿಟಿ ವೃತ್ತ, ರಾಷ್ಟ್ರೀಯ ಹೆದ್ದಾರಿಯ ನಂತೂರು ವೃತ್ತ, ಪಂಪ್ವೆಲ್, ಕಲ್ಲಾಪು, ತೊಕ್ಕೊಟ್ಟು, ಕುತ್ತಾರು ಪದವು, ದೇರ್ಲಕಟ್ಟೆ, ನಾಟೆಕಲ್, ಮಂಜನಾಡಿ ಗ್ರಾಮ ಪಂಚಾಯತ್, ತೋಡುಗೋಲಿ ಕ್ರಾಸ್, ವಾಪಸ್ ಮಂಜನಾಡಿಗೆ ಗ್ರಾಮ ಪಂಚಾಯತ್ ಜಂಕ್ಷನ್ ಕಲ್ಲರಕೋಡಿ ಮೂಲಕ ನರಿಂಗಾನ ಕಂಬ್ಲ ಸ್ಥಳವನ್ನ ತಲುಪಬಹುದು. ಮೇಲೆ ತಿಳಿಸಿರುವ ಮಾರ್ಗದಲ್ಲಿ ರಸ್ತೆಯ ಎರಡು ಬದಿಗಳಲ್ಲಿ ವಾಹನಗಳನ್ನ ಪಾರ್ಕ್ ಮಾಡುವಂತಿಲ್ಲ. ಈ ಅವಧಿಯಲ್ಲಿ ಸಾರ್ವಜನಿಕರು ಈ ಕೆಳಕಂಡ ಪರ್ಯಾಯ ಮಾರ್ಗದ ಮೂಲಕ ಸಂಚರಿಸಬಹುದಾಗಿದೆ. ಕಾವೂರಿನಿಂದ ಕೆಪಿಟಿ ವೃತ್ತಕ್ಕೆ ಪರ್ಯಾಯ ಮಾರ್ಗವಾಗಿ ಕೂಲೂರು ಮೂಲಕ ಸಂಚರಿಸಬಹುದು. ಕೆಪಿಟಿ ವೃತ್ತದಿಂದ ನಂತೂರು ಪಂಪ್ವೆಲ್ ಕಡೆಗೆ ಪರ್ಯಾಯ ಮಾರ್ಗವಾಗಿ ಬಟ್ಟಗುಡ್ಡೆ ಮೂಲಕ ನಗರದೊಳಗಿನಿಂದ ಸಂಚರಿಸಬಹುದು. ನಂತೂರು ಅಥವಾ ಪಂಪ್ವೆಲ್ನಿಂದ ದೇರ್ಲಕಟ್ಟೆ ಅಥವಾ ಕೊಣಾಜೆ ಕಡೆಗೆ ಬದಲಿ ಮಾರ್ಗವಾಗಿ ಅಡ್ಯಾರು ಹೊಸ ಸೇತುವೆ ಮೂಲಕ ಸಂಚರಿಸಬಹುದು. ನಾಟೆಕಲ್ನಿಂದ ನರಿಂಗಾನಕ್ಕೆ ಪರ್ಯಾಯ ಮಾರ್ಗವಾಗಿ ನಡುಪದವು, ಕಂಬ್ಲಪದವು, ಮೋಂಟುಗೋಲಿ ಮೂಲಕ ಅಥವಾ ಮುಡಿಪು ಮೋಂಟುಗೋಲಿ ಮೂಲಕ ಸಂಚರಿಸಬಹುದು. ಮಂಜನಾಡಿ ಕಡೆಯಿಂದ ನರಿಂಗಾನ ಕಂಬ್ಲ ಕಾರ್ಯಕ್ರಮಕ್ಕೆ ಬರುವ ಸಾರ್ವಜನಿಕರು ತೌಡುಗೋಳಿ ಕ್ರಾಸ್ ಮೂಲಕ ಸಂಚರಿಸಬಹುದು. ನರಿಂಗಾನ ಲವಕುಶ ಕಂಬ್ಲ ಕಾರ್ಯಕ್ರಮಕ್ಕೆ ಬರುವ ಸಾರ್ವಜನಿಕರು ತಮ್ಮ ವಾಹನಗಳನ್ನು ನಿಗದಿಪಡಿಸಿದ ಸ್ಥಳಗಳಲ್ಲಿ ಮಾತ್ರ ನಿಲ್ಲಿಸಬೇಕು. ಕಾರ್ಯಕ್ರಮದ ಮಾರ್ಗದಲ್ಲಿ ವಾಹನ ನಿಲುಗಡೆಯ ಸೂಚನಾ ಫಲಕದ ಫ್ಲೆಕ್ಸ್ಗಳನ್ನು ಅಳವಡಿಸಿದ್ದು ಮಾರ್ಗಸೂಚಿಯನ್ನ ಅನುಸರಿಸಬೇಕು. ಕಾರ್ಯಕ್ರಮದ ಸಂಜೆ ನಾಟಿಕಲ್ ಜಂಕ್ಷನ್ನಿಂದ ನರಿಂಗಾನದವರೆಗೆ ವಿರುದ್ಧ ದಿಕ್ಕಿನಲ್ಲಿ ಘನ ಸರಕು ವಾಹನ ಸಂಚಾರವನ್ನ ನಿಷೇಧಿಸಲಾಗಿದೆ. ಸಾರ್ವಜನಿಕರು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸುವಂತೆ ನಗರ ಪೊಲೀಸ್ ಕಮಿಷನರ್ ಪ್ರಕಟಣೆ ತಿಳಿಸಿದೆ.